KR Pete ಪಟ್ಟಣದ BGS ಕಾಂಪ್ಲೆಕ್ಸ್ನಲ್ಲಿರುವ ಮಾಧ್ಯಮ ಸ್ಟುಡಿಯೋ ಕಚೇರಿಯಲ್ಲಿ ನಯನಜ ಕ್ಷತ್ರಿಯ ಸಮಾಜದ ತಾಲೂಕು ಅಧ್ಯಕ್ಷರಾದ KM ಶಿವಪ್ಪನವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ಜಾತಿ ಸಮೀಕ್ಷೆ ವರದಿ ಪತ್ರಿಕೆ ಮಾಧ್ಯಮದಲ್ಲಿ ಪ್ರಕಟವಾದ ಪಟ್ಟಿಯಲ್ಲಿ ಪ್ರವರ್ಗ A1, ಪ್ರವರ್ಗ B1, ಪ್ರವರ್ಗ 2A, ಪ್ರವರ್ಗ 2B, ಪ್ರವರ್ಗ 3A, ಪ್ರವರ್ಗ 3Bಯಲ್ಲಿ ಪ್ರಕಟಗೊಂಡಿರುವ ಜಾತಿ ಸಮೀಕ್ಷೆಯಲ್ಲಿ ಕರ್ನಾಟಕದ ಮೂಲ ಕನ್ನಡಿಗರಾದ ಹಲವಾರು ಶತಮಾನಗಳಿಂದ ರಾಜ್ಯದಲ್ಲಿ ನೆಲೆಸಿರುವ ನಯನಜ ಕ್ಷತ್ರಿಯ ಜಾತಿ ಹೆಸರು ಹಾಗೂ ಜನಸಂಖ್ಯೆ ಪ್ರಕಟಿಸಿಲ್ಲ. ಇದು ನೈಜ ಸಮೀಕ್ಷೆಯ ಕ್ರಮಬದ್ಧವಾಗಿರುವುದಿಲ್ಲ. ಆದ್ದರಿಂದ ಈ ಬಗ್ಗೆ ರಾಜ್ಯ ಸರ್ಕಾರದ ಗೌರವಾನ್ವಿತ ಸನ್ಮಾನ್ಯ ಶ್ರೀ ಮುಖ್ಯ ಕಾರ್ಯದರ್ಶಿಯವರು ನಮ್ಮ ನಯನಜ ಕ್ಷತ್ರಿಯ ಸಮಾಜ ಯಾವ ಪ್ರವರ್ಗಕ್ಕೆ ಸೇರಿದೆ, ರಾಜ್ಯದಲ್ಲಿ ಎಷ್ಟು ಜನಸಂಖ್ಯೆ ಇರುವುದುಂಟು ಎಂಬುದರ ಬಗ್ಗೆ ವಿಷಯಾಧಾರಿತ ಮಾಹಿತಿ ನೀಡಲು ತಾವುಗಳು ಶ್ರೀ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಆಯೋಗ ನಿರ್ದೇಶಕರವರಿಗೆ ನಮ್ಮ ಸಮಾಜದ ಅಭಿವೃದ್ಧಿ ನಿಗಮ ಸಂಬಂಧಿಸಿದಂತೆ ಮಾಹಿತಿ ನಮಗೆ ನೀಡಲು ನಿರ್ದೇಶಿಸಬೇಕೆಂದು ಕೃಷ್ಣರಾಜಪೇಟೆ ನಯನಜ ಕ್ಷತ್ರಿಯ ಸಮಾಜದ ತಾಲೂಕು ಅಧ್ಯಕ್ಷರಾದ KM ಶಿವಪ್ಪನವರು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ನಮಸ್ಕಾರ. ನಾವು KR Pete taluk ನಯನಕ್ಷತ್ರ ಸಮಾಜದ ತಾಲೂಕು ಪ್ರೆಸಿಡೆಂಟ್ ಆದ KM ಶಿವಪ್ಪನು. ನಾವು ಜಾತಿ ಗಣತಿ ಬಗ್ಗೆ ಸರ್ಕಾರ ಈಗ ಪ್ರಕಟಿಸಿರುವ ರೀತಿ ಏನು, ನಮ್ಮ ರಾಜ್ಯದಲ್ಲಿ ನಮ್ಮ ಜನಸಂಖ್ಯೆ 7-8 ಜಿಲ್ಲೆಗಳಲ್ಲಿದ್ದು 80,000 ಜನಸಂಖ್ಯೆ ಇರುವ ನಮ್ಮ ಸಮಾಜವನ್ನು ಯಾವುದೇ ಕಾರಣದಿಂದ ಪರಿಗಣಿಸದೆ ಇವರು ಯಾವುದೋ ಒಂದು ನಿಟ್ಟಿನಲ್ಲಿ ಜಾತಿ ಗಣತಿಯಲ್ಲಿ ಲೋಪದೋಷವಾಗಿ ಅವೈಜ್ಞಾನಿಕವಾಗಿ ಒಂದು ಗಣತಿ ಮಾಡಿರೋದು ಈಗ ನಮ್ಮ ಗಮನಕ್ಕೆ ಬಂದೈತೆ. ಯಾಕೆಂದರೆ ನನ್ನೇ ತಾನೇ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಜಾವಾಣಿಯಲ್ಲಿ ಪ್ರಕಟವಾಗಿರೋದ್ರಲ್ಲಿ ನಮ್ಮ ಏನು ನಯನಕ್ಷತ್ರ ಸಮಾಜದ ಹೆಸರೇ ನಮೂದಿಸಲಾಗಿರುವುದಿಲ್ಲ. ಇಡೀ ರಾಜ್ಯದಲ್ಲಿ 8 ಜಿಲ್ಲೆಯಿಂದ 80,000 ಜನಸಂಖ್ಯೆ ಇದ್ದರೂ ಸಹ ಯಾವುದೇ ಕಾರಣದಿಂದ ಸರ್ಕಾರ ಗಣತಿಯಲ್ಲಿ ಪ್ರಕಟಿಸಿರುವುದು ಯಾವ ರೀತಿಯ ನ್ಯಾಯ? ಈ ಜಾತಿ ಗಣತಿ ಸರಿಯಾಗಿರಬೇಕಾದ್ರೆ ಪ್ರತಿಯೊಂದು ಸಮಾಜದ ಇವತ್ತು ರಾಜ್ಯದಲ್ಲಿ 1350 ಜಾತಿಗಳಿರುವ ಒಂದು ಪಟ್ಟಿಯಲ್ಲಿ ಕೆಲವೇ ಜಾತಿಯನ್ನು ಪ್ರಕಟಿಸಿ ಕೆಲವೇ ಜಾತಿ ಬಿಟ್ಟಿರ್ತಾರೆ. ನಮ್ಮದು 80,000 ಜನಸಂಖ್ಯೆ ಇದ್ದರೂ ಪ್ರಕಟಿಸದಿರುವ ಉದ್ದೇಶ ಏನು? ಕೇವಲ 1994ರಲ್ಲಿ ಏನು ರಾಜ್ಯದಲ್ಲಿ ಅಸ್ತಿತ್ವಕ್ಕೆ ತಂದಂಥ ಇಡೀ ರಾಜ್ಯದಲ್ಲಿ ಇಲ್ಲದ ಜಾತಿ ಸವಿತಾ ಜಾತಿ 33,000 ಜನಸಂಖ್ಯೆ ಇರುವುದಾದರೆ 80,000 ಜನಸಂಖ್ಯೆ ಇಲ್ಲದಿರುವ ಉದ್ದೇಶ ಏನು? ಇದ್ರ ಬಗ್ಗೆ ಸರ್ಕಾರ ನೇರವಾಗಿ ನಾವು ಬೇಕಾದ್ರೆ ಇದ್ರ ಬಗ್ಗೆ ನಾವು ಸಂಬಂಧಪಟ್ಟ ಮಾಹಿತಿ ದಾಖಲೆಯನ್ನು ನೀಡಿದ್ದೀವಿ. ಆದರೆ ಸರ್ಕಾರಕ್ಕೆ ಪುನಃ ನಾವು ಕೊಡಲು ಸಿದ್ಧ ಇದ್ದೀವಿ. ಆದ್ದರಿಂದ ಸರ್ಕಾರ ಇದೊಂದು ಯಾವುದೇ ರೀತಿ ಪರಿಶೀಲನೆ ಮಾಡ್ದೇನೆಯ, ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡ್ದೇನೆಯ, ನಮ್ಮ ಸಮಾಜಕ್ಕೆ ಒಂದು ಏನು ದುರ್ಬಲ ಸಮಾಜ ನಮ್ಮ ನಯನಕ್ಷತ್ರಿಯ ತಾಲೂಕು ಮತ್ತು ರಾಜ್ಯದಲ್ಲಿ ಇರುವ ಜನಸಂಖ್ಯೆ ಅನುಗುಣವಾಗಿ ಪ್ರಕಟಣೆ ಮಾಡಬೇಕು. ಇಲ್ಲ ಅಂದರೆ ಈ ಜಾತಿ ಗಣತಿ ಅವೈಜ್ಞಾನಿಕ. ಇದ್ರ ಬಗ್ಗೆ ಮಾನ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ಈ ನಿಟ್ಟಿನಲ್ಲಿ ನಾವು ಸರ್ಕಾರಕ್ಕೆ ನಮ್ಮ ಸಂಬಂಧಪಟ್ಟ ಜಾತಿ ಗಣತಿಯ ದಾಖಲೆ ಸಮೇತ ನಾವು ಈಗಾಗಲೇ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಪುನಃ ನಾವು ಸರ್ಕಾರಕ್ಕೆ ಈ ಮುಖ್ಯಮಂತ್ರಿ ಸೆಕ್ರೆಟರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಈ ನಿಟ್ಟಿನಲ್ಲಿ ಸರ್ಕಾರ ಇದ್ರ ಬಗ್ಗೆ ವಿಮರ್ಶೆ ಮಾಡಿ ಸೂಕ್ತ ಕ್ರಮ ತಗೊಂಡು ಅನ್ಯಾಯವಾಗಿರೋ ನಮ್ಮ ಸಮಾಜಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ನಾನು ರಾಜ್ಯದ ಪ್ರಧಾನ ಕಾರ್ಯದರ್ಶಿಗೆ ನಾನು ಈ ಮನವಿಯನ್ನು ಸಲ್ಲಿಸುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.